ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to ಭೂವರಾಹ ಲಕ್ಷ್ಮಿ ನರಸಿಂಹ ದೇವಸ್ಥಾನ ಹಲಸಿ. ಸೊ ಇಲ್ಲೊಂದು ಪ್ರಾಚೀನವಾದಂಥ ದೇವಸ್ಥಾನ ಇದೆ, ಇದನ್ನು ನೋಡೋಣ ಬರ್ರಿ ಹೆಂಗಿದೆ ಅಂತ. ಸೊ ಇದು ಎಂಟ್ರೆನ್ಸ್, ಇದು ಗೇಟು. ಇದು ಗಣಪತಿ ಗಣಪತಿ ದೇವಸ್ಥಾನ. ಸೊ ಬನ್ನಿ ಏನಿದೆ ಅಂತ ನೋಡೋಣ ಈ ದೇವಸ್ಥಾನದಲ್ಲಿ. ಸೊ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಲಕ್ಷ್ಮೀ ನರಸಿಂಹ ಮತ್ತು ಭೂವರಾಹ ಎರಡು ದೇವರುಗಳಿದೆ. ಸೊ ಈ ದೇವಸ್ಥಾನವನ್ನ ಕಟ್ಟಿದ್ದು ಕದಂಬರು. ಕದಂಬರ ಕಾಲದ ದೇವಸ್ಥಾನ ಇದು. ಒಂದು ಸಾವಿರದ ಐದುನೂರು ವರ್ಷಗಳ ಇತಿಹಾಸ ಇದೆ. ಸೊ ಇಲ್ಲೊಂದು ಕಲ್ಯಾಣಿ ಇದೆ, ತೋರಿಸ್ತೀನಿ ಬರ್ರಿ. ಈ ಕಲ್ಯಾಣಿಯನ್ನ ನೋಡ್ರಿ ಹೆಂಗಿದೆ ಅಂತ. ಸೊ ನೀರಿದೆ. ಸೊ ಇದೇ ನೋಡ್ರಿಪ್ಪ ವಿಶೇಷವಾದಂಥ ಮರ. ಸೊ ಭೂವರಾಹ ಲಕ್ಷ್ಮೀ ನರಸಿಂಹ ಸ್ವಾಮಿ ರಥ ಅಂತ ಹೇಳ್ಬೋದು ಇದು. ಸೊ ರಥ ಹೆಂಗಿದೆ ನೋಡ್ರಿ ರಥ. ಸೊ ಗಾರ್ಡನ್ ಎಷ್ಟು ಚಂದ ಐತಿ ನೋಡ್ರಿ ಈ ದೇವಸ್ಥಾನದೊಳಗ. ಸೊ ಇದೇ ನೋಡ್ರಿ ಭೂವರಾಹ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಹೆಂಗೈತಿ. ಬಹಳ ಪ್ರಾಚೀನ ಕಾಲದ ದೇವಸ್ಥಾನ ಇದು. ಸೊ ಇಲ್ಲೊಂದು ದೇವಸ್ಥಾನ ಇದೆ, ನೋಡೋಣ ಬರ್ರಿ ಏನಿದೆ ಅಂತ. ಓಹೋ, ಲಿಂಗ ಇದೆ ಇಲ್ಲಿ. ಸೊ ದೇವಸ್ಥಾನದ ಒಳಗಡೆ ಫೋಟೋ ವಿಡಿಯೋ ಮಾಡುವಂಗಿಲ್ಲ, ಮಾಡುವ ಹಾಗಿಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ಹೊರಗಡೆ ಮಾತ್ರ ತೋರಿಸ್ತೀನಿ ದೇವಸ್ಥಾನ ಹೆಂಗಿದೆ ಅಂತ.
काय करू सांगा, तिथनं उडी मारून डायरेक्ट असं मांडी पडा, असं झोप जायचं.
ಸೊ ಈ ಒಂದು ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದರೆ, ಭೂಮಿಯ ತಕರಾರುಗಳಾಗಲಿ, ಕಾಗ ಭೂಮಿಯ ಕಾಗದ ಸಂಬಂಧಪಟ್ಟಂತಹ ಕಾಗದ ಪತ್ರಗಳ ಸಮಸ್ಯೆ, ಜಾಗದ ಸಮಸ್ಯೆ ಇದ್ದವರು ಭೂವರಾಹ ಸ್ವಾಮಿಯಲ್ಲಿ ಬೇಡ್ಕೊಂಡ್ರೆ ಸೊ ಅದು ಕಾರ್ಯ ಸಿದ್ಧಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಒಂದು ನಂಬಿಕೆ, ಬಹಳ ಶಕ್ತಿಯನ್ನು ಹೊಂದಿರುವಂತಹ ದೇವರು ಅಂತ ಹೇಳ್ಬೋದು. ಭೂವರಾಹ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ಸೊ ಇದೇ ನೋಡ್ರಿ ಲಕ್ಷ್ಮೀ ಭೂವರಾಹ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ರಥ ಹೇಗಿದೆ ಅಂತ. ಕೃಪಾನಿ ಕಾಮ್ ಹೋಗೋಣ ಬರ್ರಿ. ಇಲ್ಲದಾರ ನೋಡ್ರಿ ಕೃಪಾನಿ ಅವ್ರು ಏನೋ ಇದನ್ನ ತಿನ್ನಕ್ತಾರ್ರಿ, ಕುರ್ಕುರೆ. ಇವರ ನೋಡ್ರಿ.
नाही, रोमिंग स्टार्ट केलं, सेटिंग सुरू झाले सगळ्यांचे कॉल येत आहेत.
ಬಾಯ್ ಕೃಪಾನಿ, ಕಾಮ್ ಬರ್ರಿ. ಇಲ್ಲಿ ಒಗಿಬಾರ್ದಂತ ತಿಂದು ದೇವಸ್ಥಾನ ಐತೆ. ಸೊ ದೇವಸ್ಥಾನದ ತೇರನ್ನು ನಿಲ್ಲಿಸುವಂತಹ ಜಾಗ ನೋಡ್ರಿ ಹೆಂಗಿದೆ. ಸೊ ಗಾರ್ಡನ್ ಹೆಂಗೈತೆ ನೋಡ್ರಿ, ಬ್ಯೂಟಿಫುಲ್ ಗಾರ್ಡನ್. ಸೊ ಇದಿಷ್ಟು ದೇವಸ್ಥಾನದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.